ಹಾಯ್ ಎಲ್ಲ ನಮಸ್ತೆ. ಏನಪ್ಪ ವಿಶೇಷ ಅಂದ್ರ ಆ, ಹೈದ್ರಿ ಖಾಜಸಾಬ್ ಅಂತೇಳಿ ಒಂದು ದೇವಸ್ಥಾನ ಅದ, ಹೈದ್ರಾ ಭಾಗದಾಗ ಬರ್ತದ. ಅಂದ್ರೆ ಮಹಾರಾಷ್ಟ್ರ ಬೌಂಡ್ರಿ. ಎಲ್ಲ ಪ್ರತಿಯೊಬ್ಬ ಭಕ್ತರು, ಈ ಹಿಂದೂ ಮುಸ್ಲಿಂ ಅಂತ ಏನ್ ಸಂಬಂಧ ಇಲ್ಲ ಅದಕ್ಕ. ಎಲ್ಲ ಪ್ರತಿಯೊಬ್ಬರು ಏನ್ ಬೇಡ್ಕೊಂಡು ಆಗ್ತದ. ಒಬ್- ಅಲ್ಲಿ ಹೋಗೋಣ, ನಾವು ಹೋಗ್ತೀವಿ ಇವಾಗ, ನೋಡೋಣ, ತೋರಿಸ್ತೀನಿ ನಿಮ್ಗ, ನೋಡ್ರಿ ಎಲ್ಲರೂ.
ಇದು ಹೈದ್ರಾ ರೀ ಸರ್.
ಹೈದರಾಬಾದ್.
ಹೈದ್ರಾ ಹೈದ್ರಾ.
ಹೈದರಾ ರೀ, ಮಹಾರಾಷ್ಟ್ರ ಬರ್ದಾಗ.
ಕರ್ನಾಟಕ ಬಾರ್ಡರ್ ಮೇಲೆ ಬರ್ತದೆ ರೀ.
ಹಾ, ಕಾ- ಎರಡು ಅವ್ರಿ ಇದ್ರಾಗ.
ಹಾಂ ರೀ, ಮುಂದೆ ಒಂದು ಕಿಲೋಮೀಟರ್ ಆಗಂತ ಕರ್ನಾಟಕ ಆಗ್ತದೆ ರೀ.
ಇದು ಏನ್ ಸತ್ಯ ಅದ ರೀ ಮತ್ತೊಂದು?
ಇದು ಖಾಜಾ ಸೈಫುಲ್ ಮುಲುಕ್ ದೊಡ್ಡ ದೇವಸ್ಥಾನ ಅದ ರೀ.
ಹಾ ರೀ.
ದೊಡ್ಡ ಶರಣರ ಅದ.
ಹಾ.
ಇದು ನೋಡ್ರಿ, ಮಂದಿರ ಕಂಡಪಟ್ಟಿ ಮಂದಿ ಬರ್ತಾರೆ, ಭಾಳ ಮಂದಿ ಬರ್ತಾರೆ ರೀ.
ಹಾಂ ರೀ. ಎಷ್ಟು ವರ್ಷ ಇದು ಇಲ್ರಿ, ಎಷ್ಟು ಸತ್ಯ ಅದಂತ, ಏನು ಸತ್ಯ ಅದ್ರಿ ಇದ್ರಾಗ?
ಇದು ಎಂಟುನೂರು ವರ್ಷ ಆಯ್ತು ನೋಡ್ರಿ ಇವ್ರು ಬಂದು.
ಹಾಂ ರೀ, ಎಂಟುನೂರು ವರ್ಷ ಆಯ್ತು.
ಹಾಂ, ಎಂಟುನೂರು ವರ್ಷ ಐತ್ರಿ ಬಂದು.
ಹಾಂ ರೀ.
ಇದು ಭಾಳ ದೇವ್ರ ಭಾಳ ಕಡಕಾರ್ರಿ.
ಹಾಂ ರೀ.
ಮತ್ತು ಎಲ್ಲ ಇದು ಇಲ್ಲಿ ಹಾವು ಕಡಿ ಕಡ್ದಿದು, ಯಾರೇ ಹುಳ ಮುಟ್ಟಿದು, ಯಾರ ಕಳ್ತನ ಆಯಿತು, ಏನೇನು ಮಾಡ್ತು ಅಂದ್ರೆ ಇಲ್ಲಿ ಹಾನಿ ಮಾಡಕ್ಕೆ ಬರ್ತಾರೆ ದೇವ್ರ ಗುಡಿಯಾಗ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ. ಆಣಿ ಹೆಂಗೆ ರೀ? ಆಣಿ ದೇವ್ರಿಗೆ ಇಲ್ಲಿ ಮಾಡ್ತಾರೆ ಏನು ರೀ ಒಟ್ಟು?
ಇಲ್ಲ, ಇಲ್ಲಿ ದೇವ್ರಿಗೆ ಹೂವು ಮತ್ತು ಪ್ರಸಾದ ಹಾಕಿ ಮಾಡ್ತಾರೆ.
ಹಾಂ ಹಾಂ ರೀ.
ಅವ್ರು ಮುಜಾವರ್ ಸಾಹೇಬರು ಒಳಗೆ ಇರ್ತಾರೆ ರೀ.
ಹಾಂ ರೀ.
ಅವರು ಏನು ಇದ್ದಿದ್ದು ಕೇಳ್ತಾರೆ.
ಹಾಂ ರೀ.
ಕೇಳಿ ಅವರು ಏನು ಕದಿದ ಅಂದ್ರೆ ಭೀ ಅವರಿಗೆ ಇದು ಆಗ್ತದೆ ರೀ ಮುಂದೆ ಬರ್ತಾ ಬರ್ತಾ.
ಮುಂದೆ. ಹಾಂ ರೀ.
ಮತ್ತೇನೂ ಕದ್ದಿಲ್ಲ ಅಂದ್ರೆ ಭೀ ಅವ್ರಿಗೆ ಏನೂ ಆಗಲ್ಲ ರೀ.
ಸತ್ ಹಾಂ ರೀ, ಸತ್ಯ ತೋರಿಸ್ತಾರೆ.
ಸತ್ಯ ತೋರಿಸ್ತದೆ ರೀ.
ಇಲ್ಲಿ ಬಾಯಿ ಅಂತಲ್ರಿ, ಬಾಯಿ ಇದೆಯಾ?
ಬಾವಿ ಆದ್ರಿ ಸರ್, ಇಲ್ಲೇ ಬಾವಿ ಆದ್ರಿ, ಭಾಳ ದಿನದ ಬಾವಿ ಆದ್ರಿ ಅದು.
ಹಾಂ ರೀ. ಬಾಯಾಗ ಏನು ಸತ್ಯ ಅದ್ರಿ ಅದು?
ಜರ ಬಾವಿ ಅದು ಮೊದ್ಲಿಂದ ಹಿಡಿದು ಚ ನೀರು ಮೈ ಮ್ಯಾಲ ಏನಾರ ಮೈಯಾಗಿತ್ತು, ಏನಾರ ಮೈಯಾಗ ಗಾಳಿ ಬೀಳಿ ಇತ್ತು ಅಂದ್ರೆ ಅದು ನೀರು ಹಾಕನ ಮೈಯಾಗ ಏಳ್ತಿದ್ರಿ.
ಹಾಂ ರೀ. ಹಾಂ ರೀ. ಹಾಂ
ಈಗ ಅದು ನೀರು ಹೆಂಗೆ ರೀ, ಈಗ ಬೋರ್ ಹೊಡೆದೀವಿ ರೀ ಸುತ್ತಮುತ್ತ, ಅದು ಬೋರಿನ ಕಾಲಾಗ ನೀರು ಕಮ್ಮಿ ಆಗ್ಯಾವ ರೀ, ಬಾಯಾಗ ನೀರು ಇಲ್ಲ ರೀ ಸರ್.
ಹೌದು ರೀ. ಹೌದು ರೀ. ಹಾಂ, ನೀರು ಇಳದ್ರಿ. ಹಾಂ ರೀ.
ಮತ್ತು ಇವ್ರು ಖಾಜಾ ಸಾಹೇಬ್ರ ಮೂಲಕ ದೇವ್ರು ಏನಾರ ಪೈಲ ಹಿಡಿದು ಏಳು ಏಳು ಜಾಗಿ ಕೂತಾರ ಇವರು.
ಹಾಂ ರೀ, ಏಳು ಜಾಗ ಕೂತಾರೆ.
ಹಾಂ, ಏಳು ಏಳು ಜಾಗಿ ಬಂದು ಕೂತಾರ್ರಿ ಅವರು.
ಹಾಂ ಹಾಂ
ಕರೇಜಿಗೆ ಐತ್ರಿ, ಈ ಕಡೆ ಮಣೂರು ಐತ್ರಿ, ಈ ಕಡೆ ನಾಗನಸೂರು ಐತ್ರಿ, ಈ ಕಡೆ ಲಾಸ್ಟ್ ಹೈದ್ರಾಗ್ ರೀ.
ಹಾಂ ಹಾಂ
ಇದು ದೇವ್ರ ಏನಾದ್ರಿ ಗಂಧ ಕರಜಿಗೆ ಅಲ್ಲಿ ಒಂದು ಇದು ಆದ್ರಿ, ಗುಡಿ ಆದ್ರಿ, ಗುಡಿ ಆದ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅಲ್ಲಿದಿಂದ ಗಂಧ ಬರ್ತದ್ರಿ ಇಲ್ಲಿ. ಅಲ್ಲಿ ಗೌಡ್ರ ಮನೆ ಅಂತ ಇದು ನಮ್ಮ ಗೌಡಪ್ಪ ಗೌಡ ಗೌಡ ಅಂತ ಹಾರ್ರಿ ಅವರು.
ಇಲ್ಲಿಗೆ ರೀ. ಹಾಂ ಹಾಂ ರೀ.
ಅವ್ರ ಬಂಡಿ ಮೇಲೆ ಅವ್ರ ಬಂಡ್ಯಾಗ ತೊಗೊಂಡು ಇಲ್ಲಿ ಗಂಧ ಏರಿಸ್ತಾರೆ ಜಾತ್ರೆಗೊಮ್ಮೆ.
ಹಾಂ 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 ಹಾಂ.
ಇಲ್ಲಿ ಎಲ್ಲ ಏಳು ಊರಿಂದು ಮತ್ತು ಏಳು ಕೊಡ ಬರ್ತಾವ್ರಿ, ಏಳು ಏಳು ಬರ್ತಾವ್ರಿ.
ಏಳು ಊರಿಂದ ಏಳು ಕೊಡ ಬರ್ತಾವೆ ರೀ. ಹಾಂ
ಮತ್ತು ಅದು ಏನು ಎಣ್ಣೆ ಉಮ್ಮಾಣಿ ಏನು ದೀಪ ಬರ್ತಾವ್ರಿ, ಏಳು ಏಳು ಊರ್ದು ತಂದು ಕೊಡ್ತಾರೆ ಅವರು.
ಹಾಂ ರೀ. ಅವು ಏಳು ಊರ್ದು ಎಣ್ಣೆ ಬರ್ಬೇಕು ರೀ ಇಲ್ಲಿಗೆ.
ಹಾಂ, ಇಲ್ಲಿ ಪೈಲ ಹಿಡಿದು ಹೆಂಗೆ ಪ ಮಾನ್ಕರಿದು ಎಲ್ಲ ವ್ಯವಸ್ಥಿತ ಎಲ್ಲ ಯಾವ್ದ್ರಿ ಇಲ್ಲಿ.
ಹಾಂ ರೀ. ಹಾಂ ಹಾಂ
ಮತ್ತು ಇಲ್ಲಿ ನೋಡ್ರಿ, ಬೆಸ್ತರಗೊಮ್ಮ ದೋನಡಿಸಿ ಕುರಿ ಬೀಳ್ತಾವ್ರಿ, ತಂದೂರಿ ಮಾಡ್ತಾವ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ಅಮಾಸಿಗೆ ಜನ ರೀ ಭಾಳ ಇರ್ತಾರೆ, ಅಮಾಸಿಗೆ ಜಾಗ ಇರಲ್ರಿ.
ಹಾಂ ರೀ.
ಹಾಂ
ಒಟ್ಟು ಅಮಾಸೆ ಐತ್ರಿ, ಬೆಸ್ತರ ಐತ್ರಿ, ಫುಲ್ ರೆಸ್ ರೀ.
ಹಾಂ, ಫುಲ್ ರಶ್ ಇರ್ತದೆ ರೀ.
ಮಿತ್ತ ಪವಾಡ ಭಾಳ ಅಂತ್ರಿ.
ಹಾಂ, ಪವರ್
ಹಾಂ, ಪವಾಡ ಭಾಳ ಮಾಡ್ಯಾರಿ.
ಹಾಂ ಹಾಂ, ಎಂಟುನೂರ ಐವತ್ತೈದು ವರ್ಷ ಐತ್ರಿ.
ಎಂಟುನೂರು ವರ್ಷ ಐತಲ್ರಿ. ಹಾಂ ಹಾಂ ಹಾಂ.
ಹಾಂ
ಅಂದ್ರೆ ಏನು ರೀ, ಇಲ್ಲಿ ಬಾಯಾಗ ಇಳಿದ್ರ ಹೂವು ಬರ್ತದ ಅಂತಂದ್ರಿ.
ಹಾಂ, ಅದು ಇತ್ತು ರೀ ಮೊದಲ.
ಹಾಂ ರೀ.
ಈಗ ಅದು ಯಾರು ತೋರ್ಸಲ್ಲ ಆಗ್ಯಾರ ರೀ ಅವರು.
ಹಾಂ ಹಾಂ
ಮುಜಾವರ್ ಸಾಹೇಬ್ರ ಏನಾರ ಮೊದಲು ತೋರಿಸ್ತೀರಿ ಅವರು, ಏನಾರ ಕದೀತು ಮಾಡ್ತು ಅಂದ್ರೆ ತೋರಿಸ್ತಿರು.
ಹೌದು ರೀ. ಯಾರನ್ನ ಕದ್ರ ಕ ಕಳುವು ಮಾಡಿದ್ರ ಮಾಡಿದ್ರ ಬಾ ಬಾಯಾಗ ಇಳಿದ್ರತ್ರಿ.
ಹಾಂ ಹಾಂ, ಅದು ಒಳಗೆ ಕಾಣಿಸ್ತದೆ ರೀ, ಸನ್ಕಿ ಗುದ್ದಲಿ ಏನಾರ ಕಾಣಿಸ್ತದೆ ರೀ ಅದು.
ಹಾಂ ರೀ. ಹಾಂ ರೀ. ಸದ್ದ ನಾವು ಕಳುವು ಮಾಡ್ಲಿಕ್ಕಂದ್ರ ಇಳಿದ್ರ ಹೂವು ಕಾಣತ್ತೆ ರೀ.
ಹಾಂ ರೀ,
ಕಳುವು ಮಾಡಿದ್ನಂದ್ರೆ ಸಲಿಕೆ ಕಾಣಿಸ್ತದೆ ರೀ.
ಗುದ್ದಲಿ ಕಾಣಿಸ್ತದೆ ರೀ.
ಸತ್ ಸತ್ಯ ಅದು ಸತ್ಯದ ಅಲ್ರಿ ಅದು.
ಈಗ ಬಂದ್ ಆಗ್ಯದ ರೀ ಎಲ್ಲ. ಹಾಂ, ಅದು ಆದ್ರಿ ಮತ್ತೆ ಅಂದ್ರೆ ಎಷ್ಟು ಮಂದಿ ಬರ್ತಾರೆ ರೀ.
ಮ ಅದೇ ರೀ, ಮೊದಲು ಮೊದಲು ಕಂಡದಲ್ರಿ.
ಹಾಂ ಹಾಂ ರೀ. ಮತ್ತು ಇಲ್ಲಿ ಚೇಡಿ ಚಪಾಟಿ ಏನೂ ನಡೆಯಲ್ಲ ರೀ.
ಹಾಂ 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 ಹಾಂ
ಅದು ಏನು ಶಂಬೋರ್ ದೀಡ್ಶೆ ಮಂದಿ ಯಾರೀ ದಿನ ಪೇಷಂಟ್ರು.
ಹಾಂ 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 ರೀ.
ಹಾಂ, ಅವೇ ಅವ್ರು ಎಲ್ಲ ಆರಾಮಿಲ್ಲ, ಆರಾಮ್ ತಪ್ಪ್ಯದ, ಅದು ದವಾಖಾನಿಗೆ ಹೋಗೋದಕ್ಕೆ ಇಲ್ಲಿ ಬಂದವ್ರಿ.
ಹಾಂ ರೀ.
ಇಲ್ಲಿ ಆರಾಮ ಆಗ್ತದೆ ರೀ ಮುತ್ಯನ ಮುಂದೆ.
ಹಾಂ, ಆರಾಮ್ ಆರಾಮ ಆಗ್ಯದ ರೀ.
ಹಾಂ, ಆರಾಮಾಗ್ಯದ.
ಹಾಂ ಹಾಂ ಹೌದು.